ಇಲ್ಲಿ ನಿಮ್ಗೆಲ್ಲರೂ ಕೂಡ ಗೊತ್ತಿರೋ ಹಾಗೆಯೇ ಕೇಂದ್ರ ಸರ್ಕಾರದಿಂದ ಕೇವಲ ಇಪ್ಪತ್ತೊಂಬತ್ತು ರೂಪಾಯಿಗೆ ಸೋನಾ ಮಸೂರಿ ಅಕ್ಕಿನ ಕೊಡ್ತಾ ಇರೋ ಒಂದು ಭಾರತ್ ಬ್ರ್ಯಾಂಡ್ ಅಡಿ. ಆದರೆ ಸಾಕಷ್ಟು ಜನ ಹೇಳ್ತಾ ಇರೋದು ನಮ್ಗಿನ್ನೂ ಆ ಒಂದು ಅಕ್ಕಿನೇ ಸಿಕ್ಕಿಲ್ಲ, ನಾವು ಯಾವ ರೀತಿ ಪಡ್ಕೊಳ್ಳೋದು, ಯಾವ ರೀತಿ ಅಲ್ಲಿ ಏನಾದರೂ ಅರ್ಜಿ ಸಲ್ಲಿಸ್ಬೇಕಾ, ಇದಕ್ಕೆ ಈ ರೀತಿ ಸಾಕಷ್ಟು ಡೌಟ್ಸ್ಗಳನ್ನ ಕೇಳ್ತಾ ಇದ್ದೀರಾ. ಇದ್ರ ಬಗ್ಗೆ ನಾನು ನಿಮಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ ಈ ಒಂದು ವಿಡಿಯೋದಲ್ಲಿ. ವಿಡಿಯೋನ ಕಂಪ್ಲೀಟಾಗಿ ನೋಡೋಕೆ ಟ್ರೈ ಮಾಡಿ. ಅದಕ್ಕಿಂತ ಮುಂಚೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ವಿಡಿಯೋಗೊಂದೊಂದು ಲೈಕ್ನ ಕೊಟ್ಬಿಟ್ಟು ವಿಡಿಯೋ ನೋಡೋಕ್ಕೆ ಸ್ಟಾರ್ಟ್ ಮಾಡಿ. ಇಲ್ಲಿ ನಿಮಗೆ ಎ ಟು ಝೆಡ್ ನಿಮ್ಮ ಡೌಟ್ಸ್ ಎಲ್ಲನೂ ಕೂಡ ಕ್ಲಿಯರ್ ಮಾಡ್ತೀನಿ. ವಿಡಿಯೋನ ಮಧ್ಯೆ ಓಡ್ಸೋಕೆ ಹೋಗ್ಬಿಡಿ, ಒಂದೇ ಶಾರ್ಟಲ್ಲಿ ಕಂಪ್ಲೀಟಾಗಿ ನೋಡ್ಕೊಬಿಡಿ, ಎಲ್ಲ ಇನ್ಫಾರ್ಮೇಷನ್ ಕೂಡ ತಿಳ್ಕೊತೀರಾ. ಇಲ್ಲಿ ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರ್ಬೋದು, ನಮ್ಮ ಚಾನಲ್ ರೆಗ್ಯುಲರ್ ಆಗಿ ಫಾಲೋ ಮಾಡ್ತಾ ಇದ್ರೆ ಈ ಒಂದು ಭಾರತ್ ಬ್ರ್ಯಾಂಡ್ ಅಡಿ ಏನೊಂದು ಅಕ್ಕಿನ ಕೊಡ್ತಾ ಇರಲ್ಲ, ಅದ್ರ ಬಗ್ಗೆ ನಿಮಗೆ ಲೇಟೆಸ್ಟಾಗಿ ಒಂದು ಅಪ್ಡೇಟ್ನ ಕೂಡ ಕೊಟ್ಟಿದೆ. ಅದರಲ್ಲಿ ನಿಮಗೆ ಸಾಕಷ್ಟು ಕೂಡ ಮಾಹಿತಿನೂ ಕೂಡ ನೀಡಿದೆ, ಎ ಟು ಝೆಡ್ ಎಲ್ಲನೂ ಕೂಡ. ಆದರೆ ಕೆಲವರು ಸಾಕಷ್ಟು ಡೌಟ್ಸ್ಗಳನ್ನು ಕೂಡ ಕೇಳ್ತಾ ಇರ, ಇದ್ರ ಬಗ್ಗೆ ಒಂದು ಕ್ಲಿಯರ್ನ ಮಾಡ್ತಾ ಇದ್ದೀನಿ. ಇಲ್ಲಿ ಅಕ್ಕಿ ಏನು ಕೊಡ್ತಾರಲ್ಲ, ಇದು ಸೋನಾ ಮಸೂರಿ ಅಕ್ಕಿ ಆಗಿರುತ್ತೆ, ಅಂದರೆ ರಾ ರೈಸ್ ಆಗಿರುತ್ತೆ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ನೀವು ಏನು ಹೋಗಿ ಒಂದು ರೈಸ್ ಡಿಪೋದಲ್ಲೇ ಏನು ತಗೋತಿರಲ್ಲ ಅಕ್ಕಿ, ಅದಕ್ಕೂ ಇದಕ್ಕೂ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಯಾಕೆಂದರೆ ನೀವು ರೈ ರೈಸ್ನ ಏನು ಅರವತ್ತು ರೂಪಾಯಿ ಕೊಟ್ಬಿಟ್ಟು ಕೆ ಜಿ ಏನು ತಗೋತಿರಲ್ಲ, ಸೇಮ್ ಅದೇ ಕ್ವಾಲಿಟಿ, ಯಾವುದೇ ಥರದ ಕ್ವಾಲಿಟಿಲಿ ಕಾಂಪ್ರಮೈಸ್ ಇಲ್ದೇನೆ ಅರ್ಧ ಬೆಲೆಗೆ ಇಪ್ಪತ್ತೊಂಬತ್ತು ರೂಪಾಯಿಗೆ ಕೊಡ್ತಾರೆ. ಫ್ರೀಯಾಗಿ ಏನು ಕೊಡೋಕ್ಕೋಗಲ್ಲ. ಇದು ಕೇಂದ್ರ ಸರ್ಕಾರದಿಂದ ತಂದಿರೋಂಥ ಒಂದು ಸ್ಕೀಮ್ ಆಗಿರುತ್ತೆ. ಇದಕ್ಕೆ ಏನು ಹೆಸರಿಟ್ಟಿದ್ದಾರೆ ಅಂದರೆ ಭಾರತ್ ಬ್ರ್ಯಾಂಡ್ ಅಂತ ಇಟ್ಟಿದ್ದಾರೆ ಅಷ್ಟೇ. ನೀವು example Bullet rice, Aashirvaad rice ಈ ರೀತಿ ಇರುತ್ತಲ್ಲ, ಅದೇ ರೀತಿ ಸರ್ಕಾರದ ಬ್ರ್ಯಾಂಡ್ ಇದು, ಅದೇ ಹೆಸರು ಬಂದ್ಬಿಟ್ಟು ಭಾರತ್ ಬ್ರ್ಯಾಂಡ್ ಆಗಿರುತ್ತೆ. ಈ ಒಂದು ಭಾರತ್ ಬ್ರ್ಯಾಂಡ್ ಅಡಿ ಅಕ್ಕಿ ಕೂಡ ಇದೆ, ಮತ್ತು ಕಡಲೆಬೇಳೆ ಕೂಡ ಇದೆ, ಈ ರೀತಿ ಸಾಕಷ್ಟು ಧಾನ್ಯಗಳಿದೆ. ಆದರೆ ಇವಾಗ ಅಕ್ಕಿ ಸಾಕಷ್ಟು ಒಂದು ಇವಾಗ ಕೊಡ್ತಾ ಬರ್ತಾ ಇದ್ದಾರೆ, ಇವಾಗ ಜಾರಿನ ಮಾಡಿದ್ದಾರೆ. ಮತ್ತೆ ಇಲ್ಲಿ ನೀವು ಯಾರ್ಯಾರು ಅಕ್ಕಿನ ಪಡ್ಕೋಬೇಕು ಭಾರತ್ ಬ್ರ್ಯಾಂಡ್ ಅಡಿ ಅಂತ ವೆಯ್ಟ್ ಮಾಡ್ತಾ ಇದ್ದೀರಾ, ನಿಮಗೆ ಕಾಮನ್ ಆಗಿ ಕೆಲವು ಡೌಟ್ಸ್ಗಳಂತೂ ಇದ್ದೇ ಇರುತ್ತೆ. ಅದ್ರ ಬಗ್ಗೆ ಸಾಕಷ್ಟು ಜನ ಕಮೆಂಟ್ ಮಾಡಿದ್ದೀರಾ. ಇಲ್ಲಿ ಸಾಕಷ್ಟು ಜನ ಕೇಳ್ತಾ ಇರೋದು, ನಾವು ಅಕ್ಕಿನ ಇದನ್ನ ಯಾವ ರೀತಿ ಪಡ್ಕೊಳ್ಳೋದು, ಏನಾದರೂ ಕಂಡೀಷನ್ಸ್ ಇದೆಯಾ, ಅರ್ಜಿ ಏನಾದರೂ ಸಲ್ಲಿಸಬೇಕಾ, ಈ ರೀತಿ ಕೇಳ್ತಾ ಇದ್ದೀರಾ. ಇದಕ್ಕೆ ಕಂಡೀಷನ್ಸ್ ಇದೆ, ಆದರೆ ಅಂಥ ಲಾ ದೊಡ್ಡ ಕಂಡೀಷನ್ಸ್ ಏನು ಇಟ್ಟಿಲ್ಲ. ಇಲ್ಲಿ ಕಂಡೀಷನ್ಸ್ ಏನಪ್ಪಾ ಅಂದರೆ ಒಬ್ರಿಗೆ ಹತ್ತು ಕೆ ಜಿ ಅಷ್ಟೇ ಕೊಡೋದು ಇವಾಗ ಸದ್ಯಕ್ಕೆ. ಯಾಕೆಂದರೆ ಒಬ್ರಿಗೆ ಒಂದು ಐವತ್ತು ಕೆ ಜಿ ಕೊಟ್ಟರೆ ಸಾಕಷ್ಟು ಇದರಲ್ಲೂ ಕೂಡ ಏನಾದರೂ ಒಂದು ಗೋಲ್ಮಾಲ್ ಮಾಡ್ತಾರೆ ಅಂದ್ಬಿಟ್ಟೆ ಇದನ್ನ ಲಿಮಿಟ್ ಮಾಡಿದರೆ. ಅಂದರೆ ಒಬ್ಬರು ಏನು ಮಾಡಬೇಕಾಗತ್ತೆ ಅಂದರೆ ನಿಮಗೆ ಮೊಬೈಲ್ ನಂಬರ್ದು ರಿಜಿಸ್ಟರ್ ಮಾಡ್ಕೋತಾರೆ. ರಿಜಿಸ್ಟರ್ ಮಾಡ್ಕೊಬಿಟ್ಟು ಒಬ್ರಿಗೆ ಹತ್ತು ಕೆ ಜಿ ಬ್ಯಾಗ್ನ ಕೊಡ್ತಾರೆ. ಈ ಒಂದು ಬ್ಯಾಗ್ ನೀವು ಪಡ್ಕೋಬೇಕಂದ್ರೆ ಇಪ್ಪತ್ತೊಂಬತ್ತು ರೂಪಾಯಿ ಕೊಡಬೇಕಾಗತ್ತೆ ಒಂದು ಕೆ ಜಿಗೆ. ಹತ್ತು ಕೆ ಜಿ ಅಂದರೆ ಇನ್ನೂರ ತೊಂಬತ್ತು ರೂಪಾಯಿನ ನೀವು ಪೇ ಮಾಡಬೇಕಾಗತ್ತೆ. ಇದು ಸದ್ಯಕ್ಕೆ ಇವಾಗ ಬೆಂಗಳೂರಲ್ಲಿ ಜನರಿಗೆ ಆಗಲೇ ಎಷ್ಟೊಂದು ಜನಕ್ಕೆ ಸಿಕ್ಕಿದೆ. ಅವ್ರು ರೋಡ್ ರೋಡ್ಗೆನೆ ಹೋಗಿ ವ್ಯಾನ್ ಮುಖಾಂತರ ಅವ್ರಿಗೆ ಡಿಸ್ಟ್ರಿಬ್ಯೂಟ್ ಕೂಡ ಮಾಡಿದ್ರೆ. ಇವಾಗ ನೀವು ಬೇರೆ ಜಿಲ್ಲೆಯಲ್ಲಿದ್ದೀರಾ, ಬೆಂಗಳೂರು ಬಿಟ್ಟು ಸುತ್ತಮುತ್ತ ಜಿಲ್ಲೆಗಳಲ್ಲಿದ್ದೀರಾ, ಬೇರೆ ಜಿಲ್ಲೆಗಳಲ್ಲಿದ್ದೀರಾ ಅಂದರೆ ನಿಮಗೂ ಕೂಡ ಈ ಒಂದು ಯೋಜನೆ ಅಡಿ ನಿಮಗೂ ಕೂಡ ಅಕ್ಕಿ ಸಿಗುತ್ತೆ, ಚೆನ್ನಾಗಿರೋದೇ ಸಿಗುತ್ತೆ. ಆದರೆ ನೀವೇನು ಮಾಡಬೇಕಾಗುತ್ತೆ ಅಂದರೆ ಇನ್ನೂ ಸ್ವಲ್ಪ ದಿನ ವೆಯ್ಟ್ ಮಾಡಬೇಕಾಗುತ್ತೆ. ಯಾಕೆಂದರೆ ಆನ್ಲೈನಲ್ಲಿ ಫ್ಲಿಪ್ಕಾರ್ಟ್, ಅಮೆಝಾನ್ ಮತ್ತು ರಿಲಯನ್ಸು ಈ ರೀತಿ ಎಲ್ಲ ಆನ್ಲೈನ್ ಸ್ಟೋರ್ಗಳಲ್ಲೂ ಕೂಡ ಬರುತ್ತೆ. ಮತ್ತು ಆಫ್ಲೈನ್ ಸ್ಟೋರ್ಗಳು ಏನಿದೆಯಲ್ಲ ರಿಲಯನ್ಸ್ ಮಾರ್ಟು ಆ ರೀತಿ ಅಲ್ಲೂ ಕೂಡ ಬರುತ್ತೆ ಅಂತ ಇದನ್ನ ಖುದ್ದಾಗಿ ಕೇಂದ್ರ ಸಚಿವರು ಏನಿದ್ರಲ್ಲ ಅವರು ಒಂದು ಮಾಹಿತಿಯನ್ನು ನೀಡಿದರೆ ಅದಕ್ಕೆ ಇನ್ನೊಂದು ಸ್ವಲ್ಪ ದಿನ ಟೈಮ್ ತಗೊಳುತ್ತೆ. ಅದಾದಮೇಲೆ ನಿಮಗೆ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ನೀವು ಕೂಡ ಪಡ್ಕೋಬೋದಾಗಿರುತ್ತೆ. ಆದರೆ ನಿಮ್ಮ ಜಿಲ್ಲೆಗಳಲ್ಲಿ ಸದ್ಯಕ್ಕಿರಲ್ಲ.
ಮತ್ತು ನಿಮಗೆ ಬಂದಾಗ ಏನಾದರೂ ಅಪ್ಡೇಟ್ ಬೇಕಂದರೆ ಈ ಒಂದು ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ, ಯಾಕೆಂದರೆ ಎಲ್ಲರಿಗೂ ಕೂಡ ಮಾಹಿತಿ ತಲುಪಬೇಕಾಗಿರುತ್ತೆ, ಇಂಪಾರ್ಟೆಂಟ್ ಆಗಿರೋದ್ರಿಂದ. ಮತ್ತು ಇದೇ ರೀತಿ ಅಪ್ಡೇಟ್ಸ್ ಬೇಕು, ಏನೂ ಕೂಡ ಅಪ್ಡೇಟ್ ಮಿಸ್ ಆಗಬಾರ್ದಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಕೂಡ ಲೈಕ್ ಕೊಡಿ. ಧನ್ಯವಾದಗಳು.